ನಾನು ಈಗ ಮಾತಾಡ್ತಾ ಇರೋದು ಡಿ ಕೆ she ಅವರ ಮಗಳು ಐಶ್ವರ್ಯ ಬಗ್ಗೆ. ಐಶ್ವರ್ಯ ಇಪ್ಪತ್ತ್ಮೂರು ವರ್ಷದ ಹುಡುಗಿ, ನನ್ನ ಮಕ್ಕಳಿಗಿಂತ ಚಿಕ್ಕವಳು. I have lot of respect for a woman. ಯಾವುದೇ ಹೆಣ್ಮಗಳಾಗಲಿ, ಯಾವುದೇ any any woman for that matter, I respect. I really ಏನು ಬೇಜಾರಾಯಿತು ಅಂತಂದರೆ, ಡಿ ಕೆ she ಜೈಲ್ಗೆ ಹೋದ್ರು ಅವ್ರ ಕರ್ಮ ಅವ್ರು ಅನುಭವಿಸಿದ್ರು. ಪಾಪ ಈ ಹೆಣ್ಮಗುನ ಯಾಕೆ ಯಾಕೆ ಈ ಹೆಣ್ಮಗುನ ಕರಿಬೇಕು? ಒಂದು ಒಂದು ಎಲ್ಲರೂ ಅಂದ್ಕೊಂಡಿದ್ದು ಅಂತಂದರೆ ಇ ಡಿ ಅಧಿಕಾರಿಗಳು ಈ ಹೆಣ್ಮಗುನ ಕೂಡ ಕಸ್ಟಡಿಗೆ ತಗೊಂಡ್ಬಿಡ್ತಾರಾ? ನೋ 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 ಅಲ್ಲ, ಕಾನೂನು ಏನೇ ಹೇಳ್ಬೋದು, ಆದರೆ ಮಾನವೀಯ ದೃಷ್ಟಿಯಿಂದ ನೋಡಿದ್ರೆ ಐಶ್ವರ್ಯನ ಅವರು ಬಂಧಿಸಬಾರ್ದು, ಬಂಧಿಸಲಿಲ್ಲ. ಆ ಹುಡುಗಿಯ ಉತ್ತರವನ್ನು ಕೊಟ್ಟು ಬಂದಿದ್ದಾಳೆ. ಡಿ ಕೆ she suggest ಮಾಡಿದ್ರಂತ don't answer ಅಂತ. ನೋ, she said ಅಪ್ಪ I will answer. ನೋಡಿ, ಆ ಹೆಣ್ಮಗು ಆಕೆಗೆ ಇಪ್ಪತ್ತ್ಮೂರು ವರ್ಷ, she is an adult, ಚಿಕ್ಕ ಮಗು ಅಲ್ಲ. ಆಕೆ ಒಬ್ಬ ಉದ್ದಿಮೆ ಅಂದರೆ as a lady entrepreneur she can invest and she make business, okay fine. ಆದರೆ ಆ ಹುಡುಗಿಯ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟಂಗೆ ನೂರಾರು ಕ್ವಶನ್ಗಳಿವೆ, ಅವುಗಳಿಗೆ ಉತ್ತರ ಕೊಡಬೇಕು. ಆಕೆ ಕೊಡದೇ ಇದ್ದರೆ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಇವೆಲ್ಲ ಸಿ ಈಗ ಇವತ್ತು ಡಿ ಕೆ she ಲಾಕಪ್ಪಲ್ಲಿದ್ದಾರೆ, ಅದು ಬೇರೆ ವಿಷಯ. ಅಕಸ್ಮಾತ್ ಅಕಸ್ಮಾತ್ ಸಿದ್ಧಾರ್ಥ್ ಬದುಕಿದ್ದಿದ್ರೆ Siddharth would have been in the same lockup. ಇದನ್ನು ಹೇಳಿದ್ದಕ್ಕೆ ಭಾಳ ಜನ ತಕರಾರು ಮಾಡಿದ್ರು ಅಂತ, ಏನು ಸಿದ್ಧಾರ್ಥ್ ಬಗ್ಗೆ ಹಂಗೆ ಮಾತಾಡ್ತೀರಿ ಹಿಂಗೆ ಮಾತಾಡ್ತೀರಿ ಅಂತ. ಸ್ವಾಮಿ, ಇಲ್ಲಿ ಶುರುವಾಗಿದ್ದೇ ಅಲ್ಲಿಂದ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ನನಗೇನು ಸಿ ಸಿದ್ಧಾರ್ಥ್ ನನಗೇನು ಶತ್ರು ಅಲ್ಲ, ಅಥವಾ ಮೋದಿ ನನಗೇನು ಸೋದರ ಮಾವ ಅಲ್ಲ. ಯಾರು ತಪ್ಪು ಮಾಡಿದ್ರು ತಪ್ಪು ತಪ್ಪೆ, ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ. ಸಿ ಏನಾಯಿತು ಅಂತಂದರೆ, ಈ ಸಿದ್ಧಾರ್ಥ್ ಕೂಡ ಅಲ್ಲ, ಸಿದ್ಧಾರ್ಥ್ ಅಕೌಂಟ್ಸು ಫ್ರೀಸ್ ಆದವು. ಟ್ಯಾಕ್ಸ್ ಅಧಿಕಾರಿಗಳು ಸಿದ್ಧಾರ್ಥ್ ಅಕೌಂಟ್ ಮೇಲೆ ಮುಟ್ಗೋಲು ಹಾಕೋತಾರೆ. ಮುಟ್ಗೋಲು ಹಾಕ್ಕೊಂಡ್ರೆ it's very simple, ಕೋರ್ಟ್ಗೆ ಹೋಗ್ಬೇಕು, ಅದನ್ನು ಡಿಫ್ರೀಸ್ ಮಾಡಿಸ್ಕೋಬೇಕು. ಅಥವಾ ಒಂದು ಒಂದು ಸಣ್ಣ ಬೋರ್ಡ್ ಇರುತ್ತೆ, ಒಂದು ಪ್ಯಾನಲ್ ಇರುತ್ತೆ, ಅದ್ರ ಮುಂದೆ ಅಪಿಯರ್ ಆಗಿ ನನ್ನ ಅಕೌಂಟ್ ನನಗೆ ಫ್ರೀಸ್ ಮಾಡಿ ಡಿಫ್ರೀಸ್ ಮಾಡಿ ಅಂದರೆ ಮಾಡುತ್ತೆ. ಓನ್ಲಿ ನೂರು ಕೋಟಿ ಇತ್ತು, ಫೈನ್.
ಮುಂದಿನ ವರ್ಷ ಅದು ನೂರ ಹತ್ತು ಕೋಟಿ ಆಯಿತು, ಫೈನ್. ಆದರೆ ಒಂದು ಕೋಟಿಯಿಂದ ಅಂದರೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟು ನೀನು ಯಾಕಮ್ಮ ಎಂಬತ್ತೈದು ಕೋಟಿ ಸಾಲ ಮಾಡಿದೆ ಅಲ್ವೇನ್ರಿ? ಈಗ ನಿಮ್ಮ ಜೇಬಲ್ಲಿ ನೂರ ಐವತ್ತು ರೂಪಾಯಿ ಇರುವಾಗ ಮೂವತ್ತು ರೂಪಾಯಿ ಯಾಕೆ ಸಾಲ ಮಾಡ್ತೀರಿ? ಇ ಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂತಾರೆ, ಅದು ಕಾನೂನು ಒಂದು ಸಲ ಓದ್ಬೇಕು ನೀವು. It is so tight, ಅದನ್ನ ತಪ್ಸ್ಕೊಳ್ಳೋಕೆ ಯಾರ ಕೈಲೂ ಸಾಧ್ಯ ಇಲ್ಲ. ತಪ್ಸ್ಕೊಳ್ಳೋಕೆ ಸಾಧ್ಯವಾಗಿದ್ದಿದ್ರೆ ವಿಜಯ್ ಮಲ್ಯ ಓಡೋಗ್ತಿರ್ಲಿಲ್ಲ. ಇದು ಹೆಂಗೆ ಗಾಳ ಹಾಕ್ತಾರೆ ಅಂತಂದರೆ ನೀವು ಉತ್ತರ ಕೊಡಲೇಬೇಕು. ಆದರೆ ಐಶ್ವರ್ಯ ಎಲ್ಲದಕ್ಕೂ ಉತ್ತರ ಕೊಟ್ಟಿಲ್ಲ, ಎಲ್ಲದಕ್ಕೂ ಉತ್ತರ ಕೊಟ್ಟಿಲ್ಲ, ಕೊಡಕೂಡ್ದು ಅಂತೇಳಿ ಇನ್ಸ್ಟ್ರಕ್ಷನ್ ಇತ್ತು. It's a fact. ಅಮ್ಮ, ನೀನು ಎಂಬತ್ತೈದು ಕೋಟಿ ಇಸ್ಕೊಂಡಿದ್ಯಲ್ಲ, ಸಾಲ ಮಾಡಿದ್ಯಾ, ಆ ಎಂಬತ್ತೈದು ಕೋಟಿಗೆ ನೀನು ಬಡ್ಡಿ.